ಇನ್ನು ತಾಳೂಕರ್ ಸರ್ ಅವರು ಬಹುಶಃ ಆ ವೃತ್ತಿಯಲ್ಲಿ ನಿವೃತ್ತಿ ಹೊಂದಿದ್ರು ಕೂಡ ನಮ್ಮೊಂದಿಗೆ ತುಂಬಾ ಒಡನಾಟ. ತಮ್ಮ ಅವರ ಒಂದು ಪರಿಚಯ ಭಾಷಣದಲ್ಲಿ ಹೇಳಿದ್ರು ಏನಪ್ಪಾ ಅಂದ್ರೆ, ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ, ಯಾವುದೇ ಫಲಾಪೇಕ್ಷೆ ಇಲ್ಲ, ತಮ್ಮ ಸಮಾಜದ ಮಕ್ಕಳು, ದೇವಾಂಗ ಸಮಾಜದ ಮಕ್ಕಳು ಮುಂದೆ ಬರಬೇಕು ಅಂತ ಹೇಳ್ಕೊಂಡು ಇವತ್ತು ಯಾರೇ 10,000 ರೂಪಾಯಿ ವಿದ್ಯಾರ್ಥಿ ವೇತನ ಕೊಡ್ತಾರೆ ಅಂತಂದ್ರೆ ಅವರಲ್ಲಿ ಎಂತ ಉದಾರತೆ. ಹಾಗಂತ ಹೇಳಿ ಅವರೇನು ಬಿಲ್ ಗೇಟ್ಸ್ ಅಲ್ಲ, ತುಂಬಾ ಕೋಟ್ಯಾಧೀಶರು ಅಲ್ಲ. ಯಾಕಂದ್ರೆ ನಿವೃತ್ತಿ ಆದ ನಂತರ ಬಹುಶಃ ಏನು ಲಕ್ಷ ತಗೊಳ್ಳೋರು 25,000 ರೂಪಾಯಿ ಪೇಮೆಂಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದ್ರೆ ತುಂಬಾ ಕಡಿಮೆ ಇನ್ಕಮ್ ಇದ್ರೂ ಕೂಡ ನಮ್ಮ ಮಕ್ಕಳಿಗೆ ಏನಾದ್ರೂ ಕೊಡ್ಬೇಕಂತ ಹೇಳ್ಕೊಂಡು ಇವತ್ತು 10,000 ರೂಪಾಯಿ ಎಲ್ಲಾ ಮಕ್ಕಳಿಗೂ ಕೂಡ ವಿದ್ಯಾರ್ಥಿ ವೇತನವನ್ನ ನೀಡಿದ್ದಾರೆ ಅಂತಂದ್ರೆ ಇದರ ಅರ್ಥ ಅದು ಉದಾರತೆ ಇದ್ದಾಗ ಮಾತ್ರ ಸಾಧ್ಯ. ನಾ ಮಕ್ಕಳಿಗೆ ಹೇಳ್ತೇನೆ, ನೀವು ಇಷ್ಟೆಲ್ಲ ಹೇಳ್ತೀರಲ್ಲ, ನಾನು 100 ರುಪೀಸ್ ಕೊಡಿ ಅಂತಂದ್ರೆ ಯಾರಾದ್ರೂ ಕೊಡ್ತೇವೆ ನಾವು? ಸರ್ 100 ರೂಪಾಯಿ ಕೊಡಿ ಅಂದ್ರೆ ಯಾಕೆ ಕೊಡ್ತೇವೆ, ಯಾಕೆ 10 ಸರಿ ಯೋಚನೆ ಮಾಡ್ತೇವೆ. ಬಹುಶಃ ಪ್ರತಿ ವರ್ಷ ನನ್ಗನ್ಸುತ್ತೆ ಅವರು ಇದಷ್ಟೇ ಅಲ್ಲ, ಬೇರೆ ಬೇರೆ ಅಭಿನಂದನಾ ಕಾರ್ಯಕ್ರಮಗಳನ್ನು ಮಾಡಿ ನನಗೆ ಗೊತ್ತಿರೋ ಪ್ರಕಾರ ವರ್ಷಕ್ಕೆ ಮಿನಿಮಮ್ ಅಂದ್ರೂ ಕೂಡ 50,000ದಿಂದ ಲಕ್ಷ ರೂಪಾಯಿ ಸರ್ ಬರೀ ಸಮಾಜಕ್ಕೆ ಹಾಗೆಯೇ ಅವರು ಕೃಷ್ಣರಾಜನ್ ಸರ್ ಅವರು ಕೊಡ್ತಾರೆ. ದೇವರು ಅವರಿಗೆ ಇನ್ನಷ್ಟು ಶಕ್ತಿಯನ್ನ ಕೊಡಲಿ. ಓಕೆ, ಇನ್ನೊಂದು ಹೇಳ್ತೇನೆ, ಇವತ್ತೇನು ಮೊಮೆಂಟುಗಳನ್ನು ನಾವೇನು ಕೊಟ್ಟವಲ್ಲ, ಅವ್ರು ಹೇಳಿದ್ರು ಸರ್ ನಾನ್ ಸ್ಪಾನ್ಸರ್ ಮಾಡ್ತೇನೆ ಅಂತ ಬಿಟ್ಟು. ಇಂತಹ ಉದಾರತೆ ಉಳ್ಳಂತ ಸರ್ ಅವರು ನಮ್ಮ ಜೊತೆಗಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ಶ್ರೀಮತಿ ಲಕ್ಷ್ಮೀ ಲೋಕ್ರಿ ಮೇಡಮ್ ಅವರು ನಗರ ಸೇವಕರು, ಬಹುಶಃ ಅವರೆಲ್ಲರೂ ಕೂಡ ಲೇಡೀಸ್ ಅನ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ಹೊರ ಜಗತ್ತಿಗೆ ಕಾಣಿಸ್ಕೊಳ್ಳದೆ ಮಾತನಾಡಬೇಡ ಮಾಡಿ ತೋರಿಸು ಅಂತ ಹೇಳ್ತಾರೆ. ಹಾಗೆ ಸಾಕಷ್ಟು ಸಾನಿ ಹೇಳ್ತಾರೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಅವರು ಮಾಡ್ತಾ ಬಂದಿದ್ದಾರೆ. ಹಾಗೆ ಶ್ರೀಯುತ ಬುಚಡಿ ಅವರು ನನಗೆ ಬಹಳ ಸರಿ ಅವರು ಫೋನ್ ಮಾಡ್ತಿದ್ರು, ಸರ್ ನಾವು SDMC ಅಧ್ಯಕ್ಷರಿದ್ದೇವೆ, ಮುಖ ಪರಿಚಯ ಇಲ್ಲ, ಮುಖ ಪರಿಚಯ ಇಲ್ಲದೇನೆ ಬಹುಶಃ ಇವತ್ತೇ ಸ್ಪಷ್ಟವಾಗಿ ನೋಡೋದು ಇವತ್ತೇ ನಾವು ಅವರನ್ನ. ಓಕೆ, ಆದಾಗ್ಯೂ ಕೂಡ ಅವ್ರು ಹೇಳ್ತಾ ಇದ್ರು, ಸರ್ ನಾನು ಮಗಳನ್ನ ಕಳಿಸ್ತೇನೆ, ಜೊತೆಗೆ ಬೇರೆ ಬೇರೆ ಮಕ್ಕಳನ್ನು ಕೂಡ ಇಲ್ಲಿ ಕಳಿಸ್ತೇನೆ, ಚೆನ್ನಾಗಿ ಎಜುಕೇಶನ್ ಕೊಟ್ರಿ ಅಂತ ಬಿಟ್ಟು. ಈ ರೀತಿಯಲ್ಲಿ ಶಿಕ್ಷಣದ ಬಗ್ಗೆ ಒಲವು ಉಳ್ಳಂತಹ ಬುಚಡಿ ಸರ್ ಅವರು, ಇಂತಹ ಯಾರಿಗೆ ಶಿಕ್ಷಣದ ಬಗ್ಗೆ ಒಲವಿದೆಯೋ, ಮಕ್ಕಳ ಬಗ್ಗೆ ಒಲವಿದೆಯೋ ಅಂತ ಅತಿಥಿಗಳನ್ನ ನಾವು ಇಲ್ಲಿ ಕರೆದಿದ್ದೇವೆ ಹೊರತು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರೆಸ್ಬಿಟ್ಟು ಆ ರೀತಿ ನಮಗೆ ವಿಚಾರ ಇಲ್ಲ. ಇನ್ನೊಂದಂತಂದ್ರೆ ನಮ್ಗೆ ಇದು ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಮಕ್ಕಳಿಗೆ ಉತ್ತೇಜನ ಕೊಡುವಂತ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಅವರಿಗೆ ಏನು ಅಭಿನಂದನೆ ಸಲ್ಲಿಸಿದ್ರೆ ಅವರಲ್ಲಿ ಒಂದು ಬರುತ್ತೆ, ನಾನು ಮುಂದೆ ಇನ್ನಷ್ಟು ಅಚೀವ್ಮೆಂಟ್ ಮಾಡಬೇಕು ಅನ್ನುವಂಥದ್ದು. ಒಂದಂತೂ ಗ್ಯಾರಂಟಿ ಕೊಡ್ತೇನೆ, ಇವತ್ತೇ ಬರ್ದಿಡ್ರಿ, ಇವತ್ತೇನು NMMS ಸಾಧಕರು ಅವ್ರ ಜೊತೆಗಿದ್ದಾರಲ್ಲ, ಅವರು ಪ್ರಯತ್ನ ಪಟ್ಟದ್ದೇ ಹೋದಾದ್ರೆ SSLC ಅಲ್ಲಿ ತುಂಬಾ ಸುಲಭವಾಗಿ 90+ ಅಂತೂ 100% ಪರ್ಸೆಂಟೇಜ್ ಅನ್ನ ಮಾಡ್ತಾರೆ, 90+. ಬಟ್ ಒಂದು ನಿಮ್ಮ ಮೈಂಡ್ ಡೈವರ್ಟ್ ಆಗಬಾರ್ದು ಅಷ್ಟೇ. NMMS ಅಂದ್ಕೂಡ್ಲೆ ಬಹಳ ಕಾನ್ಸಂಟ್ರೇಟ್ ಮಾಡಿ ಸ್ಟಡಿ ಮಾಡೋದನ್ನ ನೋಡಿದೇನೆ. 90 ಬಂದ ಕೂಡಲೇ ಏನ್ ಮಾಡ್ತಾರೆ, ಮತ್ತೆ ಹಿಡಿದು ಬಿಡ್ತಾರೆ.
ನಾನು ನೋಡಿದ್ದೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಇಂಟ್ರೆಸ್ಟ್ ಕಳ್ಕೊಂಡ್ಬಿಡೋದು, ಮುಗಿತಲ್ಲ ನೈನ್ತ್ ಆರಾಮ ಕಳೆಯೋಣ ಅಂತ ಬಿಟ್ಟು. ಇಲ್ಲ, ಒಂದು ವೇದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆ ಗ್ರಾಫ್ ಹೀಗೆ ಹೋಗ್ತಾ ಇದ್ರೇ ಒಳ್ಳೇದು. ಈಗ ಬೀಳ್ಲಿಕ್ಕೆ ಶುರು ಆಯ್ತು, ಮುಗೀತು. ಶೇರ್ ಮಾರ್ಕೆಟ್ ಆಗಿ ನೋಡ್ತೀರಲ್ಲ, ಅಪ್ಪ ಆಗ್ತಾ ಬರುತ್ತೆ, ಕ್ಯಾಂಡಲ್ ಹೋಗ್ತಾ ಹೋಗ್ತಾ ಇರ್ತವೆ, ಬೀಳ್ಲಿಕ್ಕೆ ಶುರು ಆಯ್ತು, ಒಂದೇ ಸರಿ ಡಮಾರ್ ಆಗ್ತವೆ. ಆ ರೀತಿಯಲ್ಲಿ ನೀವು ಒಂದೇ ವೇಗದಲ್ಲಿ ಅದೇ ಒಂದು ಸ್ಪೀಡ್ ಅಲ್ಲಿ ಹೋಗ್ತಾ ಇದ್ರೆ ಮಾತ್ರ ಆ ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯ. ಹಾಗಾಗ್ಬಿಟ್ಟು ನಾನು ಬಹುಶಃ ಮಾತನಾಡುವಂತ ವೇದಿಕೆ ಅಲ್ಲ, ಆದಾಗ್ಯೂ ಕೂಡ ಬಹುಶಃ ಟೈಮು ಆಗಿದೆ. ಹಾಗಾಗಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ಪಾಲಕರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಉತ್ತೇಜನ ಕೊಡ್ರಿ, ಅವರಿಗೆ ಪ್ರೇರಣೆಯನ್ನ ಕೊಡ್ರಿ. ಜೊತೆಗೆ ಆದಷ್ಟು ಸರ್ ಹೇಳಿದ್ರು, ಮೊಬೈಲ್ಗಳಿಂದ ಅವರನ್ನ ಆದಷ್ಟು ದೂರ ಇಡುವಂತ ಪ್ರಯತ್ನವನ್ನ ಮಾಡ್ರಿ. ಯಾಕಂದ್ರೆ ತುಂಬಾ ಶಾಣೆ ಇದ್ದ ಮಕ್ಕಳು ಕೂಡ ಕಾಲೇಜ್ಗೆ ಹೋಗ್ತಾ ಹೋಗ್ತಾ ಏನಾಗ್ತಾರೆ, ನಾನು ನೋಡಿದ್ದೆ ಬಹಳಷ್ಟು ಗಂಡು ಮಕ್ಕಳು ನಾನು ಏನಾಗ್ತಾರಪ್ಪ ಅಂದ್ರೆ ಡೈವರ್ಟ್ ಆಗ್ಬಿಡ್ತಾರೆ. ಬೇರೆ ಬೇರೆ ಆಕರ್ಷಣೆಗಳು, ಈಗ ನಿಮ್ಗೆ ಗೊತ್ತಿದೆ ಟೀನೇಜ್ ಅಂದ್ಕೂಡಲೇ ಬೇರೆ ಬೇರೆ ಆಕರ್ಷಣೆಗಳು ಬರ್ತವೆ. ಮೊನ್ನೆ ಯಾರೋ ಹಾಸ್ಯವಾಗಿ ಅದೇ ತರ ಹೇಳ್ತಾ ಇದ್ರು ಯಾರೋ ಒಬ್ರು. ನಾನು ಮೊನ್ನೆ ಯಾವ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಇದನ್ನ ಹೇಳಿದ್ದೆ, ನಾ 90ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇತ್ತು, ನಾವು ನೌಕರರ ಸಂಘದ ವತಿಯಿಂದ ಅಲ್ಲಿ ಹೋದಾಗ ಹೇಳಿದ್ದೆ. ಹೌದು, ಓಕೆ, ಏನ್ ಬರುತ್ತಪ್ಪ ಅಂದ್ರೆ SSLC ಅಲ್ಲಿ ಆತ ರ್ಯಾಂಕ್ ಪಡೆದ, ಸುಮ್ನೆ ಒಂದು ಹಾಗೆ ಹೇಳ್ತಾರೆ, SSLC ಅಲ್ಲಿ ಆತ ರ್ಯಾಂಕ್ ಪಡೆದ ಕಾರಣ ಆತ ಪ್ರತಿಭಾವಂತ. ನೋಡಿ ಪ್ರಾಸ ನೋಡಿಕೊಳ್ಳಿ, SSLC ಅಲ್ಲಿ ಆತ ರ್ಯಾಂಕ್ ಪಡೆದ ಕಾರಣ ಆತ ಪ್ರತಿಭಾವಂತ. PUC ಅಲ್ಲಿ ಅದೇ ವಿದ್ಯಾರ್ಥಿ ಫೇಲ್ ಆದ, PUC ಅಲ್ಲಿ ಅದೇ ವಿದ್ಯಾರ್ಥಿ ಫೇಲ್ ಆದ, ಅದಕ್ಕೂ ಕಾರಣ ಅವಳು ಯಾರೋ ಪ್ರತಿಭಾ ಅಂತ. ನೋಡಿ, ಪ್ರತಿಭಾವಂತ, ಅವಳು ಯಾರೋ ಪ್ರತಿಭಾ ಅಂತ. ಅಂದ್ರೆ ಉದ್ದೇಶ ಏನಪ್ಪಾ ಅಂದ್ರೆ ಇಂತಹ ಹಲವಾರು ಆಕರ್ಷಣೆಗಳು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅವೆಲ್ಲ ಇದಾವಲ್ಲ, ದೇವರೇ ನಮ್ಮನ್ನು ಉದ್ಧಾರ ಮಾಡಲ್ಲ. ಯಾರೋ ಮೊನ್ನೆ ಒಬ್ರು ಹೇಳ್ತಿದ್ರು, ಫೇಸ್ಬುಕ್ ಅಲ್ಲಿ 10,000 ಫ್ರೆಂಡ್ಸ್ ಇದಾರೆ ಅವನಿಗೆ. ಎಷ್ಟು ಜನ? 10,000 ಜನ ಫ್ರೆಂಡ್ಸ್. ICU ದಲ್ಲಿ ಇದ್ದಾನೆ, ಹೊರಗಡೆ ಹೆಂಡತಿ ಬಿಟ್ಟು ಬತ್ ಯಾರು ಇಲ್ಲ. ಅಂದ್ರೆ ಈ ಫೇಸ್ಬುಕ್ ಫ್ರೆಂಡ್ಸ್ ಎಲ್ಲ ನಂಬೇಡಿ. ಆ ಇನ್ಸ್ಟಾಗ್ರಾಮ್ ಅಂತ ಮೊದಲು ಡಿಲೀಟ್ ಮಾಡ್ರಿ. ಈ ಇನ್ಸ್ಟಾಗ್ರಾಮು ಫೇಸ್ಬುಕ್ ಇಂದ ನಿಮ್ಮ ಜೀವನ ಖಂಡಿತವಾಗ್ಲೂ ಒಳ್ಳೇದಂತೂ ಆಗಲ್ಲ, 100% ಕೊಲ್ಯಾಪ್ಸ್ ಆಗುತ್ತೆ. ಅದರಲ್ಲೂ ಈ ಜೀವನದಲ್ಲಿ ನಿಮಗಿದೆ, ಮುಂದೆ ಬೇಕಾದಿದೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಬೇಕಾದಿದೆ. ಕೆಲವರು ಅದನ್ನು ಒಳ್ಳೇದಕ್ಕಾಗಿ ಉಪಯೋಗಿಸ್ಕೊಳ್ತಾರೆ, ಒಳ್ಳೇದಕ್ಕಾಗಿ ಉಪಯೋಗಿಸ್ಕೊಳ್ಳಿ. ಅದನ್ನು ಬಿಟ್ಕೊಂಡ್ರು ಅನ್ನೋನ್ ಪರ್ಸನ್ ಜೊತೆಗೆಲ್ಲ ಫ್ರೆಂಡ್ಶಿಪ್ ರಿಕ್ವೆಸ್ಟ್ ಕೊಟ್ಬಿಟ್ಟು ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬಿಡ್ರಿ. ಯಾಕಂದ್ರೆ ನಮ್ಮ ಜೀವನ ನಮ್ಮ ಹತ್ರ ಇದೆ. ಯಾಕಂದ್ರೆ ಮಕ್ಕಳಿಗೆ ಮುಖ್ಯವಾಗಿ ನಾನು ಮಗಳನ್ನು ಸೇರಿಸಿ ಹೇಳ್ತೇನೆ, ನೀವು ಉಪದೇಶ ಮಾಡ್ಲಿಕ್ಕೆ ಹೋಗ್ರಿ, ಬೇಡ ಅಂತ ಹೇಳಿ ಕೋಪ ಬರ್ತದೆ. ಹೌದು, ನಿನ್ನೆ ಅಷ್ಟೇ ಹೇಳ್ದೆ ನಾನು, ಇದು ಹೀಗಲ್ಲವ, ಹೀಗೆ ಈ ಕೆಮಿಕಲ್ ರಿಯಾಕ್ಷನ್ ಇದಲ್ಲ, ಇದು ಆಸಿಡ್ ಬೇಸ್ ಅಂತ ಹೇಳಿದ್ರೆ ನನಗೆ ಗೊತ್ತಿದೆ ಅಲ್ಲ. ನಾನು ಮಕ್ಳಿಗೆ ಬಹಳ ಸರಿ ಹೇಳ್ತೇನೆ, ನಿಮ್ಗೆಲ್ಲ ನಾ ವಿದ್ಯೆ ಹೇಳ್ತೇನೆ, ನನ್ನ ಮಗಳು ನನ್ನ ಮಾತು ಕೇಳಲ್ಲ ಅಂತ. ಅವ್ಳು ಹೇಳುದು ಕೊನೆ ಕೇಳ್ದೆ, ಅದು ಎಲ್ಲಮ್ಮ ನಾ ಹೇಳಿಕ್ ಬಂದ್ರೆ ಈ ತರ ಮಾಡ್ತೀಯಲ್ಲ, ಯಾಕಂದ್ರೆ ನಂಗೆ ನೆಗೆಟಿವ್ ಆಗಿ ತಗೋತಿ, ನೀ ನನಗೆ ಬೈಬೇಡ. ಮತ್ ನಾನ್ ಟೀಚರು, ಹೌದು ನನ್ನ ಟೀಚರ್ ಬೈಲಿ ನನಗೆ ನಡೀತದೆ, ನೀ ನನ್ನ ಪಪ್ಪ ಅಪ್ಪ ಇದ್ದಿ, ನೀ ಬೈಬೇಡ.
ಯಾಕೆ ಈ ಮಾತನ್ನ ಹೇಳ್ತಾನೆ ಅಂದ್ರೆ 100% ಈಗ ನಾವು ಬೈದ್ರೆ ಅವರು ಸುಮ್ನೆ ಇರ್ತಾರೆ. ಈಗ ಸ್ಫೂರ್ತಿ ನಾವು ಬೈದ್ನಪ್ಪ ಸುಮ್ಮನೆ ಬೈತಾರೆ, ಅದೇ ಮನೇಲಿ ಅಪ್ಪ ಬೈ ಯಾಕೆ ಏನು ಅದರ ಎದುರು ಉತ್ತರ ಕೊಡ್ತಾರೆ. ಹಾಗಾಗ್ಬಿಟ್ಟು ಸ್ವಲ್ಪ ಸೂಕ್ಷ್ಮವಾಗಿ ಮಕ್ಕಳನ್ನ ಬೆಳೆಸಬೇಕಾಗಿದೆ ನಾವು. ಸೊ ಎಲ್ಲರೂ ಕೂಡ ಈ ಒಂದು ಪುಟ್ಟ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಮ್ದಂತೂ ಬಹುಶಃ ಯಾರನ್ನೂ ಕರೆದಿಲ್ಲ ಹೆಚ್ಚಾಗಿ ನಾವು. ಆದಾಗ ಕೂಡ ಏನು ಪ್ರತಿಭಾವಂತ ಮಕ್ಕಳನ್ನ ಮತ್ತು ಅವರ parents ಮಾತ್ರ ಕರೆದಿದ್ವಿ ನಾವು. ನೀವೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದ ಸಮಯವನ್ನ ಕೊಟ್ಟು ಇಲ್ಲಿ ಬಂದಿದ್ದೀರಿ. ಈಗಾಗಲೇ ಹೇಳಿರೋ ಹಾಗೆ ನಿಮ್ಮ ಈ ಒಂದು ಪ್ರೋತ್ಸಾಹ, ನಂಬಿಕೆ ಇದ್ರೆ ಮಾತ್ರ. ಯಾಕಂದ್ರೆ ನನಗೆ ಬೇಜಾರಪ್ಪ ಅಂತಂದ್ರೆ ಏಳ್ತ ಬರ್ತಾರೆ, ನೈನ್ತ್ ಅಂತೂ ಇಲ್ಲ, 10th ಆದ ಕೂಡಲೇ ಬೇರೆ ಕಡೆ ಹೋಗ್ಬಿಡೋದು. ಯಾಕಂದ್ರೆ ಅಲ್ಲಿ ನಮ್ಮ ಮನ್ಸಲ್ಲಿ ಏನಿದೆಯಪ್ಪ ಅಂದ್ರೆ ಇಲ್ಲಿ ಎಷ್ಟಪ್ಪ 5,000 ರೂಪಾಯಿ ಫೀಸ್ ಅಂತಂದ್ರೆ ಬೇರೆ ಕಡೆ 15,000 ರೂಪಾಯಿ ಫೀಸ್ ಅಂದಾಗ ನಮ್ಮ ಮೈಂಡಲ್ಲಿ ಒಂದು ಬರುತ್ತೆ, ಓ 15,000 ರೂಪಾಯಿ ಫೀಸ್ ಅಂದ್ರೆ ಹೆಚ್ಚು ಚೆನ್ನಾಗಿ ಕಲಿಸ್ತಾರೆ ಅನ್ನುವಂಥದ್ದು. ದಯವಿಟ್ಟು ಇದನ್ನ ನಾವು ತೆಗೆದು ಹಾಕ್ಬೇಕು. ಮೊನ್ನೆ ಅದೇ ಹೇಳ್ತಾ ಇದ್ದೆ, ಇಬ್ರು ಡಾಕ್ಟರ್ ಕೂಡ 300 ರೂಪಾಯಿ ಡಾಕ್ಟರ್, ನೀವು ಜ್ವರ ಬಂತಂದ್ರೆ 300 ರೂಪಾಯಿ ಡಾಕ್ಟರ್ ಹತ್ರ ಹೋದ್ರು ಪ್ಯಾರಾಸೆಟಮಾಲೇ ಕೊಡ್ತಾರೆ, 50 ರೂಪಾಯಿ ಅದು ಸೇಮ್ ಕೊಡ್ತಾರೆ. ಬಟ್ ಹಾಗಾಗ್ಬಿಟ್ಟು ಕ್ವಾಲಿಟಿ ಎಲ್ಲಿದೆ ಅಂತ ಮೊದಲು ಚೆಕ್ ಮಾಡ್ಕೋಬೇಕು. ಯಾಕಂದ್ರೆ ಬೇರೆ ಕಡೆ ಹೋದಂತ ಒಂದ್ ನಾಲ್ಕೈದು ಮಕ್ಕಳಿಗೆ ಮತ್ತೆ ವಾಪಸ್ ಬಂದ್ರು ನಮ್ಮಲ್ಲಿ, ಸರ್ ನಾವು ಬೇರೆ ಕಡೆ ಹೋಗಿದ್ದೀವಿ ಸಾರಿ ಅಂತ ಬಿಟ್ಟು. ಹಾಗಾಗ್ಬಿಟ್ಟು ದಯವಿಟ್ಟು ಏನ್ ಮಾಡಿ, ನಂಬಿಕೆ ಇದ್ರೆ ನಮ್ಮ 10th ಅಲ್ಲಂತೂ ಅತ್ಯುತ್ತಮವಾದಂತ ಶಿಕ್ಷಣ ಇರುತ್ತೆ, ಯಾವುದೇ ಎಂಟರ್ಟೈನ್ಮೆಂಟ್ ಇರಲ್ಲ. ಎಷ್ಟೋ ಮಕ್ಕಳು ಆ ರೀತಿ ಅದೇ ನಮ್ಗೆ ಬೈತಾ ಇದ್ರು, ನೀವು ಸರ್ ಟ್ರಿಪ್ ಮಾಡೋದಿಲ್ಲ, ನೀವು ಆನ್ಯುವಲ್ ಡೇ ಮಾಡೋದಿಲ್ಲ, ಯಾವುದೇ ಮನೋರಂಜನೆ ಕಾರ್ಯಕ್ರಮ ಇಲ್ಲ, ಹಾಗಾಗಿ ಮಕ್ಕಳು ಬರೋದಿಲ್ಲ ನಿಮ್ಮಲ್ಲಿ. ಇಲ್ಲ, ನೀವು ಕಲಿಸೋದು ಉದ್ದೇಶ ಏನು? ಟ್ರಿಪ್ ಯಾವಾಗಾದ್ರೂ ಮಾಡ್ಬೋದು, ಬಟ್ ಏನು ಶಿಕ್ಷಣಕ್ಕಾಗಿ ಬರೋದಿದ್ರೆ ಆಲ್ವೇಸ್ welcome ಅಂತ ಹೇಳ್ತಾ ನನಗೆ ಬಹುಶಃ ಜಾಸ್ತಿ ಮಾತಾಡದೆ ಅನ್ಸುತ್ತೆ. ಯಾಕಂದ್ರೆ ಈ ಒಂದು ಮಾತು ಬರುತ್ತೆ, ಮೇಷ್ಟ್ರ ಮುಂದೆ ಮೈಕ್ ಕೊಡ್ಬಾರಂತೆ, ಹೆಂಗಸರಿಗೆ ಸೀರೆ ಅಂಗಡಿಲಿ ಬಿಡಬಾರ್ದಂತೆ, ಯಾರು ಬಿಟ್ಟು ಬರಲ್ಲ. ಹಾಗಾಗಿ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ತಮ್ಮ ಅಮೂಲ್ಯವಾದಂತಹ ಸಮಯವನ್ನ ನಮಗಾಗಿ ಮೀಸಲಿಟ್ಟು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎಲ್ಲ ಸರ್ವಮಾನ್ಯ ಗಣ್ಯಮಾನ್ಯರಿಗೂ, ಎಲ್ಲಾ ಪೋಷಕ ವೃಂದಕ್ಕೂ, ಎಲ್ಲ ಹೆಚ್ಚಾಗಿ ನನಗೆ ಅನ್ನವನ್ನು ಕೊಡುತ್ತಿರುವಂತ, ನಾನು ಬಹಳ ಸರಿ ಹೇಳ್ತೇನ್ರಿ, ಬಹಳ ಸರಿ ಹೇಳ್ತೇನೆ, ಒಂದೇ ಮಾತು ಹೇಳ್ತೇನೆ. ನಾನು ಇವತ್ತು ನಮಗ್ ಮಕ್ಕಳಿದ್ದಾರೆ, ಶಿಕ್ಷಕರೇ ನಮ್ಮ ಮಕ್ಕಳಿದ್ದಾರೆ, ಅವ್ರು ನಾಳೆ ಅನ್ನ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಾಳೆ ನಮ್ಗೆ ಊಟ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ನಾವು ಊಟ ಮಾಡ್ತಾ ಇರೋದು ಇವತ್ತು ಶಿಕ್ಷಕರು ಯಾರಿಂದಪ್ಪ ಅಂತಂದ್ರೆ ಈ ಮಕ್ಕಳಿಂದ. ಯಾಕಂದ್ರೆ ಇವರಿಗೆ ನಾವು ಕಲಿಸೋದಕ್ಕಾಗಿ ನಮ್ ಗೌರ್ಮೆಂಟ್ ಏನ್ ಮಾಡ್ತಾ ಇದೆ, ಸ್ಯಾಲರಿ ಕೊಡ್ತಾ ಇದೆ. ನಮ್ ಸ್ಕೂಲ್ ಹೇಳ್ತಾ ಇರೋದು ನಾನು. ಹಾಗಾಗ್ಬಿಟ್ಟು ಖಂಡಿತವಾಗ್ಲೂ ಕೂಡ ನಾವು ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆ ರೀತಿಯಲ್ಲಿ ನಿಮಗೆ ಶಿಕ್ಷಣವನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತೇವೆ. ಅದನ್ನ ಸದುಪಯೋಗ ಮಾಡ್ಕೊಳ್ಳಿ, ಪಾಲಕರು ಇದರ ಸದುಪಯೋಗನ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
Thank you sir. ಕೊನೆಯದಾಗಿ ಅಧ್ಯಕ್ಷೀಯ ನುಡಿಗಳು ಶ್ರೀಮತಿ ಲಕ್ಷ್ಮೀ ಲೋಕ್ರಿ ಮೇಡಮ್ ಅವರಿಂದ.
ಹಾಗೆ ವೇದಿಕೆ ಮೇಲೆ ಇರುವಂತ ತಾಲೂಕರ್ ಸರ್, ಹಾಗೆ ಸತ್ಯನಾರಾಯಣ್ ಸರ್ ಹಾಗೂ ಬುಜಡಿ ಸರ್ ಅವ್ರಿಗೂ, ಹಾಗೂ ಇಲ್ಲಿ ಕಲಿಸಿದಂತ ಭಂಡಾರಿ ಸರ್ ಹಾಗೂ ಶಾನ್ವಿ ತೇರ್ನಿ ಅವರಿಗೆ, ಇಲ್ಲಿ ಬಂದಂತ ಎಲ್ಲ ಪೇರೆಂಟ್ಸ್ಗಳಿಗೂ ಹಾಗೂ ಸಾಧನ ಅಂತ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಈಗ ಸಾಧನೆ ಮಾಡಿದಂತ ಎಲ್ಲ ವಿದ್ಯಾರ್ಥಿಗಳಿಗೂ ಇದ್ದಾರೆ. ಆದ ಕಾರಣ ಸನ್ಮಾನ ಮಾಡಿರೋದಕ್ಕೆ ಅದರಿಂದ ಹೆಚ್ಚಿನ ಇದನ್ನ ಪಡ್ಕೊಂಡ್ಕೆ ನೀವು ಇನ್ನಷ್ಟು ಸಾಧನೆ ಮಾಡ್ಬೇಕಂತ ಹೇಳ್ತಾ, ಈಗ ಇನ್ನ ಮುಂದಿನ ಬರುವಂತ ಎಲ್ಲ ವಿದ್ಯಾರ್ಥಿಗಳು ಈಗ 35 ಇದ್ದಾರೆ. ಹಾಗೆ ಇನ್ನು ಮುಂದೆ 70 ಆಗ್ಬೇಕಂತ ನಾ ಇದನ್ನ ಹೇಳುತ್ತೇನೆ, ನಿಮಗೆ ಬಯಸುತ್ತೇನೆ. ಹಾಗೆ ಇಲ್ಲಿ ಪೇರೆಂಟ್ಸ್ಗಳು ಅವರಿಗೆ ಎಲ್ಲರಿಗೂ ಸಹಕಾರ ಕೊಟ್ಟಿದ್ದರಿಂದ ಅವರು ಮುಂದೆ ಬಂದಿದ್ದಾರೆ. ಹಾಗೆ ಇನ್ನಷ್ಟು ಸಹಕಾರ ಕೊಡ್ಬೇಕಂತ ಹೇಳ್ತಾ ನನ್ನ ಮಾತು.
ಮಾತಾಡಿಲ್ಲ, ಬಟ್ ಆದ್ರೂ ಕೂಡ ಮಕ್ಕಳನ್ನ ಉದ್ದೇಶಿಸಿ ಇವತ್ತೊಂದ್ ಎರಡು ಮಾತುಗಳನ್ನ ಆಡಿದಂತಹ ಶ್ರೀಮತಿ ಲಕ್ಷ್ಮೀ ಲೋಕ್ರಿ ಮೇಡಮ್ ಇವರಿಗೆ ಧನ್ಯವಾದಗಳು.
ಇದೀಗ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಬಿಡುವಿಲ್ಲದ ಕೆಲಸಗಳ ನಡುವೆ ಕೂಡ ಆಗಮಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾದ ಶ್ರೀಮತಿ ಲಕ್ಷ್ಮೀ ಲೋಕ್ರಿ ಮೇಡಮ್ ಅವರೇ, ಡಾಕ್ಟರ್ ಸತ್ಯನಾರಾಯಣ್ ಸರ್, ಕೃಷ್ಣರಾಜೇಂದ್ರ ತಾಳೂಕರ್ ಸರ್ ಹಾಗೂ ಮೋಹನ್ ಬುಜ್ಡಿ ಸರ್ ಇವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಜೊತೆಗೆ NMMS ಸಾಧಕ ವಿದ್ಯಾರ್ಥಿಗಳ ಪೋಷಕರಿಗೂ, NMMS ಸಾಧಕ ವಿದ್ಯಾರ್ಥಿಗಳಿಗೂ, ಹಳೆಯ ವಿದ್ಯಾರ್ಥಿಗಳಿಗೂ ಹಾಗೂ ಅವರಿವರೆನ್ನದೇ ಈ ಕಾರ್ಯಕ್ರಮದ ಯಶಸ್ಸಿಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಸರ್ವರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಈ ಸನ್ಮಾನ ಸಮಾರಂಭವನ್ನು ಮುಗಿಸುತ್ತಿದ್ದೇವೆ. ಮುಂದಿನ ವರ್ಷ ಇನ್ನಷ್ಟು ಸಾಧನೆಗಳು ಮೂಡಿ ಬರಲಿ ಎಂದು ಹಾರೈಸುತ್ತೇನೆ. Thank you one and all.
ಪೋಷಕರಿಗೂ ಹಾಗೂ ಗಣ್ಯ ವ್ಯಕ್ತಿಗಳಿಗೂ ಕೆಳಗಡೆ ಸ್ವಲ್ಪ ಸ್ನಾಕ್ಸ್ ಅರೇಂಜ್ ಮಾಡಿದೀವಿ, ದಯವಿಟ್ಟು ಎಲ್ಲರೂ ಸ್ವೀಕರಿಸಿ ಹೋಗ್ಬೇಕು ಅಂತ ಹೇಳಿ ಕೇಳ್ಕೊತೀವಿ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.